ಸರ್, ಸಿನಿಮಾ ಹೌಸ್ಫುಲ್ ಆಗಿದೆ, ಹೇಳಿ ಸರ್.
ಸಿನಿಮಾದ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಗ್ತಿದೆ. ಆ, ಬೇರೆ ಬೇರೆ ಕಡೆಯಿಂದ ಫೋನ್ ಮೂಲಕ ರೆಸ್ಪಾನ್ಸ್ ಬರ್ತದೆ, ಇಮೇಲ್ ಮೂಲಕ ಬರ್ತದೆ, ಮೆಸೇಜ್ ಮೂಲಕ ಬರ್ತದೆ, ಬೇರೆ ಬೇರೆ ರೀತಿಯಲ್ಲಿ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಅಂತ ಸಿನಿಮಾ ಬರ್ತಾ ಇದೆ. ಇದನ್ನು ನ್ಯಾಷನಲ್ ಅವಾರ್ಡ್ ಕಳಿಸಿ ಅಂತಲೂ ಈಗಾಗಲೇ ಇಪ್ಪತ್ತೊಂಬತ್ತು ಅವಾರ್ಡ್ ಬಂದಿದೆ ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ. ಗೌರ್ಮೆಂಟ್ ಕೊಡುವ ಅವಾರ್ಡ್ಗೆ ಕಳಿಸಿ ಅಂತ ಅಂತ ತುಂಬ ಹೇಳ್ತಾ ಇದ್ದಾರೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೇವೆ ಅಂತ ಎದೆ ತಟ್ಟಿ ಹೇಳ್ಬೋದು ಅಂತ ಬೇರೆಯವರು ನಮಗೆ ಹೇಳಿರೋದು ತುಂಬ ಖುಷಿ ಆಗ್ತಿದೆ ರೆಸ್ಪಾನ್ಸ್ ನೋಡಿ.
ಬೆಸ್ಟ್ ಕಾಮೆಂಟ್ ಯಾವ್ದು ಬಂತು ನಿಮಗೆ ಇವಾಗ?
ಇದೇ ಒಳ್ಳೆ ಸಿನಿಮಾ ಮಾಡಿ ಮಾಡಿದ್ದೀರಿ ಅಂತ ನೀವು ಎದೆ ತಟ್ಟಿ ಲೈಫ್ ಲಾಂಗ್ ಹೇಳ್ಕೋಬಹುದು ಅಂತ ಒಂದು ಏನು ಕೊಟ್ಟಿದ್ದಾರೆ, ಒಂದು ಅವರು ಹೇಳಿದ್ದಾರೆ. ಅದೇ ನನಗೆ ಬೆಸ್ಟ್ ಕಮಿ ಕಮೆಂಟ್ಸ್. ಯಾಕಂದರೆ ಇದು ಎವರ್ ಗ್ರೀನ್ ಸಿನಿಮಾ. ಇವ ನಾಳೆನೂ ಇದು ನೋಡಿದಾಗ್ಲೂ ಹಾಗೇನೆ ತುಂಬ ಸಲ ರಿಪೀಟ್ ರಿಪೀಟ್ ನೋಡಿದ್ರು, ನಾವು ಒಂದು ಹತ್ತು ಸಲ ನೋಡಿದ್ದೇವೆ. ನಮಗೆ ಎಲ್ಲಿಯೂ ಅದು ಸಿನಿಮಾ ಬೋರ್ ಅಂತ ಅನ್ನಿಸ್ಲಿಲ್ಲ, ಲ್ಯಾಗ್ ಅಂತ ಅನ್ನಿಸ್ಲಿಲ್ಲ, ಎರಡು ಗಂಟೆ ಹೆಂಗೆ ಹೋಗಿ ಹೋಯ್ತಂತ ಅನ್ನಿಸ್ಲಿಲ್ಲ. ಮತ್ತು ಟ್ರಾನ್ಸ್ಫಾರ್ಮೇಷನ್ ಸಿನಿಮಾ ಒಂದು ಈ ಕ್ಲಾಸ್ ಸಿನಿಮಾವನ್ನು ಹೆಂಗೆ ನಾವು ಒಂದು ಟ್ರಾನ್ಸ್ಫಾರ್ಮೇಷನ್ ಒಂದು ಹೊಸ ಪ್ರಯೋಗ ಎಕ್ಸ್ಪೆರಿಮೆಂಟಲ್ ನಾವು ಮಾಡಿದ್ದೇವೆ. ಜನ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಅದಕ್ಕೆ ಖುಷಿ ಇದೆ. ಮಂಗಳೂರಿನಲ್ಲಿ, ಈಗ ಹುಬ್ಳಿಯಲ್ಲಿ, ಬೆಳಗಾಮಿಂದ ರೆಸ್ಪಾನ್ಸ್ ಬರ್ತಾ ಇದೆ, ಇಲ್ಲಿ ಬೆಂಗಳೂರಿಂದನೂ ಬೇರೆ ಬೇರೆ ಮಾಲ್ಗಳಲ್ಲಿ ರೆಸ್ಪಾನ್ಸ್ ಬರ್ತಾ ಇದೆ, ಹೌಸ್ಫುಲ್ ಆಗಿ ಓಡ್ತಾ ಇದೆ ಕೆಲವು ಮಾಲ್ಗಳಲ್ಲಿ. ನೋಡಬೇಕು ಇವರು ಜನ ಹೇಗೆ ಮುಂದೆ ಇದನ್ನು ಕೊಂಡೋಗ್ತಾರೆ ಅನ್ನುವಂಥದ್ದು. ಸೊ ಖುಷಿ ಇದೆ.
ಸರ್, ಥಿಯೇಟರ್ಸ್ ಏನಾದ್ರು ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್ ಏನಾದ್ರು ಇದೆಯಾ?
ಏನು
ಸ್ಕ್ರೀನ್ಸ್ ಏನೋ ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್ ಇದೆಯಾ?
ಹಾಂ ರೆಸ್ಪಾನ್ಸ್ ನೋಡಿ ಈಗ ನಾವೀಗ ಬ್ಯಾಂಗ್ಳೂರಲ್ಲಿ ಒಂದು ಹತ್ತು ಹನ್ನೆರಡು ಸ್ಕ್ರೀನಲ್ಲಿ ಮಾಡಿದ್ದೇವೆ. ಇದರ ರೆಸ್ಪಾನ್ಸ್ ನೋಡಿ ನಾವು ಎಕ್ಸ್ಟೆಂಡ್ ಮಾಡೋಣ. ಯಾಕಂದರೆ ಈ ಸಿನಿಮಾದ ಒಂದು ನಾವು ಯಾವ ಥರ ನೋಡಬೇಕಂದ್ರೆ, ಮಾಸ್ ಸಿನಿಮಾಕ್ಕೆ ಒಮ್ಮೆಲೆ ಮುತ್ಕೋತಾರೆ, ಒಮ್ಮೆಲೆ ಜಾರ್ಕೋತಾರೆ. ಇದಕ್ಕೆ ಒಂದು ಸ್ಲೋ ಆಗಿ ಒಂದು ಇಂಪ್ರೂವ್ ಆಗುತ್ತೆ. ಆ ಸ್ಲೋ ಆಗಿ ಇಂಪ್ರೂವ್ ಆದ ನಂತರ ಅದರ ರೆಸ್ಪಾನ್ಸ್ ನೋಡಿ ಏನು ಪ್ರೇರಣೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ನಾವು ಆಕ್ಷನ್ ತಗೊಳ್ತೇವೆ.
ಇದು ಸರ್, ಎಷ್ಟು ಥಿಯೇಟರ್ ಇದೆ ಈಗ? ಯಾಕಂದ್ರೆ ಇವತ್ತು ದೊಡ್ಡ ಮನೆ ಸಿನಿಮಾ ರಿಲೀಸ್ ಆಗಿದೆ, ಅಂದ್ರೆ ಯುವ ಸಿನಿಮಾ ರಿಲೀಸ್ ಆಗಿದೆ. ಸೊ ಅದು ನಿಮ್ಗೆ ಏನಾದ್ರು ಥಿಯೇಟರ್ಸ್ ಯಾವ ತರ ರೆಸ್ಪಾನ್ಸ್ ಇದೆ ಅಂತ?
ಥಿಯೇಟರ್ಸ್ ಒಂದು ನಲ್ವತ್ತ ಎರಡು ಸಿನಿಮಾ ಥಿಯೇಟರ್ನಲ್ಲಿ ಆಲ್ರೆಡಿ ಸ್ಕ್ರೀನಿಂಗ್ ಆಗ್ತಾ ಇದೆ, ಇವತ್ತು ಶೋಯಿಂಗ್ ಆಗ್ತಾ ಇದೆ. ಹೌದು, ಇಫೆಕ್ಟ್ ಇದೆ, ಅದರ ಸಿನಿಮಾದ ಇಫೆಕ್ಟ್ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೂ ಅದನ್ನು ಖುಷಿನೇ ನಮಗೆ. ಅವರು ಒಂದು ಮಾಸ್ ಸಿನಿಮಾಕ್ಕೆ ಆ ಥಿಯೇಟರ್ಗಳು ಅವ್ರಿಗೆ ಇನ್ಕಮ್ಮು ಮತ್ತು ಅವ್ರಿಗೆ ಪಾಪ್ಕಾರ್ನ್ ಹೋಗಬೇಕು, ಕಾಫಿ ಹೋಗಬೇಕು, ಇಂಥದ್ದೆಲ್ಲ ಇರುತ್ತೆ. ಬರೀ ಸಿನಿಮಾ ಮಾತ್ರ ಅಲ್ಲ, ಅದು ಅದೊಂದು ಬಿಸ್ನೆಸ್ ಕೂಡ. ಹಾಗೆ ಹಾಗೆ ಸ್ವಲ್ಪ ಥಿಯೇಟರ್ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಸ್ಲೋಲಿ ಇದು ಇಂಪ್ರೂವ್ ಆಗ್ಬೋದು.
Okay, thank you. Thank you.
ಹೆಂಗ್ ಅನಿಸ್ತಾ ಇದೆ ಕ್ರೇಜ್ ಎಲ್ಲ ನೋಡಿ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲ ಎಲ್ಲ ರಿವ್ಯೂಸ್ ಕೊಟ್ಟಿದ್ದು ತುಂಬಾ ಖುಷಿ ಅಂತ ಅನಿಸ್ತು.
ಲೋಗಸ್ ಕಾಣಲ್ಲ.
ಲೈಫಲ್ಲಿ ಎದೆ ಮುಟ್ಕೊಂಡು ಹೇಳಿ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಅಂತ ಆ ಥರದ್ದೆಲ್ಲ
ಸರ್, ನೀವೇ.
ಎಲ್ಲಿ ಕಾಣಿಸ್ತಾ ಇದೀನಿ ಅಂತ ಗೊತ್ತಾಗಲಿಲ್ಲ ನಂಗೆ.
ಫೀಡ್ಬ್ಯಾಕ್ಸ್ ಬಂತು. ಆ್ಯಂಡ್ ಸಿನಿಮಾ ತುಂಬ ಚೆನ್ನಾಗಿದೆ. ಇಡೀ ಸಿನಿಮಾ ಬೋರ್ ಆಗಲಿಲ್ಲ. ಸಿನಿಮಾಗೆ ಒಂದು ಮೆಸೇಜ್ ಕೊಡೋ ಸಿನಿಮಾ ಮಾಡಿದ್ದೀರಾ ಅಂತ ಹೇಳಿದ್ರು. Feeling really happy.
ಗೊತ್ತಾಯ್ತಾ ಪಬ್ಲಿಕ್ ಸ್ಟಾರ್ಗೆ ಏನಾಗ್ತಿದೆ?
ಆದ್ರೂ ನನಗೆ ನನ್ನ ಮಗು ಶಾರ್ಟ್ಗೋಸ್ಕರ ನಾನು ಯಾವಾಗಲೂ ವೆಯ್ಟ್ ಮಾಡ್ತಿರ್ತೀನಿ. ಸಿನಿಮಾ ಕೊನೇಲಿ ಬರ್ತಾಳೆ, ಕೊನೇಲಿ ಬರ್ತಾಳೆ ತಾರಿಣಿ.
ಆದರೆ ಇಲ್ಲಿ ತಾರುಣ.
ಇಲ್ಲಿ ಹೌದು, ರಿಯಲ್ ಲೈಫಲ್ಲಿ ಹುಡುಗ, ಸಿನಿಮಾನಲ್ಲಿ ತಾರಿಣಿ.
ತರುಣ, ತರುಣ. ಇಲ್ಲಿ ತರುಣ.
ಹೌದು.
ಈಗಲೇ ಮೈಕ್ ಬಿಡ್ತಾ ಇಲ್ಲ ಅವನು.
ಓ, ನೀನ್ ಮಾತಾಡ್ತೀಯಾ? ಮಾತಾಡು, ಮಾತಾಡು.
ಹುಡುಗಿ ಡ್ರೆಸ್ ಹಾಕೊಂಡು.
ಗೊತ್ತಾಯ್ತಾ ಪಬ್ಲಿಕ್ ಸ್ಟಾರ್ಗೆ ಏನು ಪರಿಸ್ಥಿತಿ ಅಂತ?
ಓಕೆ.
ಮೇಡಮ್, ಅದೇ ಇವತ್ತು ಅಂದ್ರೆ ಹೌಸ್ಫುಲ್ ಆಗಿದೆ ಆಕ್ಚುಲಿ, ಸೊ ಅದೊಂದು ಖುಷಿ ಅನ್ಬೋದು.
ಹೌದು ಹೌದು.
ಆಮೇಲೆ ನಿಮ್ಗೆ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವ್ದು
ಇಲ್ಲ, ಫುಲ್ ಶೋ ಹೌಸ್ಫುಲ್ ಇದೆ.
ಯಾಕೋ?
ಬಂತು ಅಂತ ಇದುವರೆಗೂ ನಿಮ್ಗೆ?
ಅಂದ್ರೆ ಹೋಟೆಲ್ ಮಗು ಇಟ್ಕೊಂಡು ಈ ರೇಂಜಲ್ಲಿ ಆಕ್ಟ್ ಮಾಡಿದ್ಯಾ, ತುಂಬಾ ಖುಷಿ ಆಯ್ತು ಅಂತ ಕೊಟ್ರು. ಅಂಡ್ ಎಂಟೈರ್ ಸಿನಿಮಾ ಬಗ್ಗೆ ಕೊಟ್ಟಿದ್ದಾರೆ, ಸಿನಿಮಾ ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತ. ಅದು ನನಗೆ ತುಂಬಾ ಖುಷಿ. Housefull first time, housefull housefull first ಡೇನೆ house full ಇರೋದು. ಆ, ಒಂಥರ ತುಂಬಾ ಭಾವುಕಳಾಗಿದ್ದೀನಿ, ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗ್ತಿಲ್ಲ, ಕಣ್ಣಲ್ಲಿ ನೀರು ತುಂಬಿಕೊಂಡಿದೆ.
ಅಂಡ್ ನೀವು ತುಂಬಾ ಸ್ಟಾರ್ ಸಿನಿಮಾಗಳೆಲ್ಲ ಮಾಡಿದೀರಾ, ಸಾಧು ಸರ್ ಜೊತೆ, ಶರಣ್ ಸರ್ ಜೊತೆ ಎಲ್ಲ ಆಕ್ಟ್ ಮಾಡಿದೀರಾ.
Thank you.
ಅಂದ್ರೆ ಇದು ಇಂಡಸ್ಟ್ರಿ ಅವರು ಸ್ವಲ್ಪ ನೋಡ್ಬೇಕು ನಿಮ್ಗೆ. ಫಸ್ಟ್ ಟೈಮ್ ನೀವು ಈ ತರ ಲೀಡ್ ಆಕ್ಚುಲಿ ಮಾಡಿರೋದು. ಯಾರೋ ರೆಸ್ಪಾನ್ಸ್ ಯಾರು ಮಾಡಿದಾರಾ, ಇದಕ್ಕೆ ಏನಾದ್ರು ಹೇಳಿದಾರಾ ನೋಡ್ತೀವಿ ಆ ಥರ ಏನಾದ್ರು ಅಂತ?
ಇಲ್ಲ, ಆಕ್ಚುಲಿ ವಾಲಂಟರಿ ಆಗಿ ಕೆಲವೊಬ್ರು ಅವರೇ ಕಾಲ್ ಮಾಡಿ ಸಿನಿಮಾ ನಿಮ್ದು ಎಲ್ಲೆಲ್ಲಿದೆ ಶೋಸ್,
ಸರ್ ಲೋಗೋ ಮುಂದೆ ಇಡೀರಿ ಸರ್, ಏನಾರು ಪರವಾಗಿಲ್ಲ.
ಅವನು ಕಿತ್ಕೋತವನೆ.
ಎಲ್ಲೆಲ್ಲಿದೆ ಶೋಸ್ ಅಂತ ಕೇಳಿ ಬಂದಿದ್ದಾರೆ ಸಹ ಇವತ್ತು. ಪುಟಾಣಿ ಸಿನಿಮಾದ ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಸಿನಿಮಾನ ನೋಡಿ ಇವತ್ತು ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಹ್ಯಾಪಿ.
ಫೈನಲಿ ಸೊ ನೀವ್ ಹೇಳ್ತಿದ್ರಿ appu ಫ್ಯಾನು ಪಾಪುನು ಅಂತ. ಸೊ ಇವತ್ತು ಯುವನು ರಿಲೀಸ್ ಆಗಿದೆ, ಸೊ ಥಿಯೇಟರ್ ಹೇಗಿದೆ ಅಂತ ರೆಸ್ಪಾನ್ಸ್ ಎಲ್ಲ?
ಹೌದು. ಆಮ್, ಗೊತ್ತಿಲ್ಲ, ಬೀಯಿಂಗ್ appu ಫ್ಯಾನ್ ಇವನ್ಗೆ ಸಿನಿಮಾ ಕರ್ಕೊಂಡು ಹೋಗ್ಬೇಕು. ಆ ನನಗೆ ಗೊತ್ತಿಲ್ಲ ಇವನ್ ಯಾವ ತರ ಅವನು appu ಸರ್ಗೆ ಫ್ಯಾನ್ ಆದ ಅಂತ. ಆ ಸಾಂಗ್ ಹಾಕಿದ್ರೆ ಸಾಕು, ಅವನ್ ಅವನ್ದು ಅವ್ನ್ ಬೇರೆ. appu ಸರ್ ನಾನು ನೋಡಿದ್ರೆ ಅವನು ರಿಯಾಕ್ಟ್ ಮಾಡೋ ರೀತಿನೇ ಬೇರೆ. ಒಳ್ಳೇದಾಗ್ಲಿ, ಎಲ್ಲಾ ಸಿನಿಮಾಗೂ ಒಳ್ಳೇದಾಗ್ಬೇಕು ಅಂತ ಕೇಳ್ಕೊತೀನಿ. Thank you.
Okay ma'am, thank you ma'am.
And ನಮ್ಮ ಕೆಲಸ ನಾವು ಮಾಡಿದೀವಿ. ಈಗ ನೀವು ಸಿನಿಮಾ ನೋಡಿದೀರಾ, ಇದನ್ನ ಇನ್ನೂ ಜನರ ಜನರಿಗೆ ತಲುಪಿಸೋ ಕೆಲಸ ನೀವು ಮಾಡ್ಬೇಕು ಅಂತ ಕೇಳ್ಕೊತೀನಿ. Thank you, thank you so much, thank you.
ಎಲ್ಲರಿಗೂ ನಮಸ್ತೆ. ತುಂಬಾ ಚೆನ್ನಾಗಿದೆ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್. ಇತ್ತೀಚೆಗೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಒಂದು ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಿದೆ ಸಿನಿಮಾಗಳು. ಸೊ ಜನರು ಮನೇಲಿ ಕೂತಿರೋದನ್ನ ಬಿಟ್ಟು ಥಿಯೇಟರ್ಗಳಿಗೆ ಬಂದು ಎಲ್ಲ ಹೊಸ ಆ, ಪ್ರತಿಭೆಗಳ ಸಿನಿಮಾನ ನೋಡ್ಬೇಕನ್ನೋದು ನನ್ನ ಒಂದು ಆಸೆ ಅಂತ ಅನ್ಸುತ್ತೆ. ಅಂಡ್ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಹೆಣ್ಮಗು ಎಷ್ಟು ಇಂಪಾರ್ಟೆಂಟ್ ಲೈಫಲ್ಲಿ ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಕ್ಕೆ ಬನ್ನಿ. ತಾರಿಣಿ ತುಂಬಾ ಚೆನ್ನಾಗಿದೆ. Thank you.
ನಮಸ್ಕಾರ ಎಲ್ರಿಗೂ.
ತುಂಬ ಅದ್ಭುತವಾದ ಒಂದು ಆ, ಸಾಮ್- ಸಾಮಾಜಿಕ ಕಳಕಳಿ ಇರುವಂಥ ಒಂದು ಚಿತ್ರ ಇದು ತಾರಿಣಿ. ಆ, ಈ ಸಿನಿಮಾದಲ್ಲಿ ನಂದು ಒಂದು ಪಾತ್ರ ಇದೆ. ಈ ಒಳ್ಳೆ ಉದ್ದೇಶ ಇಟ್ಕೊಂಡು ಸಿದ್ದು ಪೂರ್ಣಚಂದ್ರ ಅವರು ನಿರ್ದೇಶನ ಮಾಡಿ, ಆಮೇಲೆ ಸುರೇಶ್ ಕೋಟ್ಯಾನ್ ಅವರ ನಿರ್ಮಾಣದಲ್ಲಿ ನಡೆದಿರೋ, ಅಂದ್ರೆ ಆ, ತಯಾರಾದಂಥ ಚಿತ್ರ ತಾರಿಣಿ. ಇದು ಹೆಣ್ಣು ಭ್ರೂಣ ಹತ್ಯೆಗಳ ಬಗ್ಗೆ ಬಗ್ಗೆ ಆ, ಇರುವಂಥದ್ದು. ನಾನು ಇದರಲ್ಲಿ ಒಂದು ಡಾಕ್ಟರ್ ಪಾತ್ರ ಮಾಡಿದ್ದೀನಿ. ಅಗೈನ್ ಒಳ್ಳೆ ಡಾಕ್ಟರ್ ಅಂತೂ ಅಲ್ಲ ನಾನು, ಕೆಟ್ಟ ಡಾಕ್ಟ್ರೆ. ಸೊ ದಯವಿಟ್ಟು ಆದಷ್ಟು ಜನ ಬಂದು ಥಿಯೇಟರಿಗೆ ಬಂದು ಈ ಸಿನಿಮಾನ ನೋಡಿ, ಅದ್ ನಿಮ್ಮ ಸ್ನೇಹಿತರನ್ನ ಎಲ್ಲರನ್ನೂ ಕರ್ಕೊಂಬಂದು ನೋಡಿ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದು ಒಂದು ಮಜಾನೇ ಬೇರೆನೇ ಅದು. Please Tarini.
Sir ಹೇಳಿ.
ಆ, ಎಲ್ರಿಗೂ ನಮಸ್ತೆ. ಈಗ ತಾನೇ ನಮ್ಮ ಸದಾನಂದ್ ಸರ್ ಹೇಳ್ತಿದ್ರು, ಏನ್ ಹೇಳ್ತಾರೆ, ಭ್ರೂಣ ಹತ್ಯೆ ಮಾಡೋರ್ನ ಗುಂಡಿ ಕುಡಿಬೇಕು ಅಂತ. ನನ್ನ ನೋಡಿದೇ ಇದ್ರೆ ಸಾಕು, ಅಂದ್ರೆ ಲೈಕ್ ನೆಗೆಟಿವ್ ಇಂದ ಪಾಸಿಟಿವ್ಗೆ ಶೇಡ್ ಹೋಗುತ್ತೆ. ಸೊ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಮುಂದಿನ ಶೋಗಳಲ್ಲಿ ಇದೇ ತರ ಒಂದು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಸಿದ್ದು ಪೂರ್ಣಚಂದ್ರ ಅವರು ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಆ, ಸುರೇಶ್ ಸರ್ ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ. Mamata Rahuth, ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಅವರವರ ಪಾತ್ರನ ನಿರ್ವಹಿಸಿದ್ದಾರೆ. ಸೊ ಜನಗಳೆಲ್ಲರೂ ಬನ್ನಿ, ಸಿನಿಮಾನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.